Hi hello friends, welcome back to our channel. ಸ್ನೇಹಿತರೆ, ಇಷ್ಟು ದಿನ ಚಿನ್ನದ ಮೇಲೆ ಸಾಲ ಪಡಿತಿದ್ದವರಿಗೆ ಇನ್ಮುಂದೆ ಬೆಳ್ಳಿಯ ಮೇಲೆ ಸಾಲ ಪಡಿಬಹುದಾ ಅನ್ನುವಂತಹ ಕುತೂಹಲ ಇದ್ದೇ ಇರುತ್ತೆ. ಹಾಗಾದರೆ ಇನ್ಮುಂದೆ ಬೆಳ್ಳಿಯ ಮೇಲೆ ಸಾಲವನ್ನು ಪಡಿಬಹುದಾ? RBI ಹೊಸ ಮಾರ್ಗಸೂಚಿ ಏನು ಹೇಳುತ್ತೆ, ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಚಿನ್ನದ ಮೇಲೆ ಎಲ್ಲ ಬ್ಯಾಂಕ್ಗಳು ಕೂಡ ಉತ್ತಮವಾದಂತಹ ಲೋನನ್ನು ಕೊಡ್ತಾ ಹೋಗ್ತವೆ. ಕಾಲ ಕಾಲಕ್ಕೆ ಬೆಲೆ ಬದಲಾವಣೆ ಆಗ್ತಾ ಇರೋ ಥರ ಚಿನ್ನದ ಮೇಲಿನ ಲೋನ್ಗಳು ಕೂಡ ಬದಲಾವಣೆ ಆಗ್ತಾ ಇರುತ್ತೆ. ಚಿನ್ನದ ವ್ಯಾಲ್ಯೂ ಎಷ್ಟಿರುತ್ತೋ ಅದನ್ನು ನೋಡಿಕೊಂಡು ಚಿನ್ನದ ಮೇಲೆ ಸಾಲವನ್ನು ಕೂಡ ಕೊಡ್ತಾರೆ. ಹಾಗಾದರೆ ಬೆಳ್ಳಿಯ ಮೇಲೆ ಸಾಲ ಪಡಿಬಹುದಾ ಅಂತ ನೀವು ಕೇಳಬಹುದು. ಇದಕ್ಕೆ ಸಂಬಂಧಪಟ್ಟಂತೆ RBI ಏನು ಹೇಳುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು, ಬೆಳ್ಳಿ ಆಭರಣಗಳು ನಾಣ್ಯಗಳನ್ನು ಅಡವಿಟ್ಟು ಸಾಲ ಪಡಿಬಹುದು ಅಂತ ಹೇಳಲಾಗ್ತಾ ಇದೆ. ಚಿನ್ನದಂತೆ ಬೆಳ್ಳಿಯ ಮೇಲಿನ ಸಾಲಗಳು ಕೂಡ ಈಗ ಸಿಗುತ್ತೆ ಅಂತ ಹೇಳಲಾಗ್ತಾ ಇದ್ದು, ಇನ್ಮುಂದೆ ಬೆಳ್ಳಿ ಆಭರಣಗಳ ಮೇಲೆಯೂ ಕೂಡ ನೀವು ಸಾಲವನ್ನು ಪಡಿಬಹುದು. ಈ ಒಂದು ನಿಯಮ ಏಪ್ರಿಲ್ 1, 2026ರಿಂದ ಜಾರಿಗೆ ಬರಲಿದ್ದು, ಸಾಲ ಪಡೆಯುವವರಿಗೆ ಮತ್ತಷ್ಟು ಆರ್ಥಿಕ ನೆರವು ಒದಗಿಸ್ತಕ್ಕಂಥ ಉದ್ದೇಶದಿಂದಾಗಿ ಇದೀಗ RBI ಹೊಸ ಮಾರ್ಗಸೂಚಿಯನ್ನು ಒದಗಿಸಿದೆ. ಈಗ 85%ರವರೆಗೂ ಕೂಡ ಸಾಲವನ್ನು ಪಡಿಬಹುದು. ಇನ್ನು ನೀವು ಚಿನ್ನದ ಮೇಲೆ ಸಾಲವನ್ನು ಪಡೀತಾ ಇದ್ದರೆ ಮೊದಲು 75% ಮೌಲ್ಯದ ಸಾಲ ಸಿಗ್ತಿತ್ತು, ಆದರೆ ಇನ್ನು ಮುಂದೆ 85% ಮೌಲ್ಯದ ಸಾಲ ಸಿಗುತ್ತೆ. ಬಡ್ಡಿ ಸೇರಿ ಒಟ್ಟು ಸಾಲ 2.5 ಲಕ್ಷದೊಳಗೆ ನೀವು ಸಾಲವನ್ನು ಪಡೆದುಕೊಳ್ಬಹುದು. ಉದಾಹರಣೆಗೆ ನೀವು ನಿಮ್ಮ ಚಿನ್ನವನ್ನು 1 ಲಕ್ಷ ಮೌಲ್ಯದಿದ್ದರೆ 85,000 ರೂಪಾಯಿ ಸಾಲ ಸಿಗುತ್ತೆ. ಅದೇ ರೀತಿ 1 kgಯವರೆಗೆ ಚಿನ್ನಾಭರಣವನ್ನು ನೀವು ಇಟ್ಟು ಅಡಮಾನವನ್ನು ಇಟ್ಟು ಸಾಲವನ್ನು ಪಡೆದುಕೊಳ್ಬಹುದು. ಅಂದರೆ ಅದಕ್ಕೆ 85% ನಿಮಗೆ ಅವರು ಸಾಲವನ್ನು ಕೊಡ್ತಾರೆ. ಅದರಂತೆ ಚಿನ್ನ ಮತ್ತು ಬೆಳ್ಳಿಯು ಕೂಡ ಅಷ್ಟೇ, ಬೆಳ್ಳಿಯ ಬೆಲೆಯ ಮೇಲೆ ಎಷ್ಟಿರುತ್ತೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಒಂದು ಸಾಲದ ಸೌಲಭ್ಯ. ಸೊ ಅಡವಿಟ್ಟ ಚಿನ್ನ ಅಥವಾ ಬೆಳ್ಳಿ ಕಳೆದು ಹೋದರೆ ಅಥವಾ ಹಾನಿಗೊಳಗಾದರೆ ಸಾಲದಾತರು ಸಾಲಗಾರರಿಗೆ ಸಂಪೂರ್ಣವಾಗಿ ಬ್ಯಾಂಕ್ಗಳು ಆ ಆಭರಣದ ಮೊತ್ತವನ್ನು ಒದಗಿಸ್ಕೊಡ್ಬೇಕಾಗತ್ತೆ. ಸೊ ಅಕಸ್ಮಾತ್ ಯಾರಾದರೂ ಸಾಲ ಮರುಪಾವತಿ ಮಾಡಲಿಲ್ಲ ಅಂತ ಹೇಳಿದ್ರೆ, ಅದಕ್ಕೆ ವಿಫಲವಾದರು ಅಂತ ಹೇಳಿದ್ರೆ, ಈ ಒಂದು ಹೊಸ ನಿಯಮಗಳ ಪ್ರಕಾರ ಹರಾಜನ್ನು ಕೂಡ ಹಾಕಬಹುದು. ಹೀಗಾಗಿ ನೀವು ಕೂಡ ಇನ್ನು ಮುಂದೆ ಬೆಳ್ಳಿಯ ಮೇಲೆ ಏನಾದರೂ ಸಾಲವನ್ನು ಪಡಿಬೇಕು ಅಂದ್ಕೊಂಡಿದ್ರೆ ಮುಂದಿನ ವರ್ಷದಿಂದ ಅದು ಕೂಡ ಸಾಧ್ಯ ಆಗುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.